ಇವತ್ತಿನ ದಿವಸ ಜಿಲ್ಲಾ ಜಾತ್ಯತೀತ ಜನತಾದಳದ ಕಚೇರಿಯಲ್ಲಿ ನಾರಾಯಣ ಗುರು ಅವರ 171ನೇ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಾಲರಾಜ್ ಗುತ್ತೇದಾರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾರಾಯಣ ಗುರು ಅವರ ಈ ನೇತೃತ್ವದ ಗೌರವ ಅಧ್ಯಕ್ಷರಾಗಿ ನಮ್ಮ ನರ್ಸ ಗುತ್ತೇದಾರ್ ಅವರು ವಹಿಸಿಕೊಂಡಿದ್ದಾರೆ. ಅದೇ ಪ್ರಕಾರ ಇವತ್ತಿನ ದಿವಸ ನೂರಾರು ಜನ ಕಾರ್ಯಕರ್ತರು ಬಂದು ಇವತ್ತ ನಾರಾಯಣ ಗುರು ಅವರ ಬಗ್ಗೆ ಅಭಿಮಾನದಿಂದ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಜಿಲ್ಲಾ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಅದೇ ಪ್ರಕಾರ ಈ ವರ್ಷದ ಜಿಲ್ಲಾ ನೇತೃತ್ವವನ್ನು ಜಿಲ್ಲಾ ನಾರಾಯಣ ಗುರು ಅವರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ಗುತ್ತೇದಾರ್ ಅವರು ಕೂಡ ನಮ್ಮ ಕಚೇರಿಗೆ ಕರೆಸಿ ಅವರನ್ನು ಸನ್ಮಾನಿಸಲಾಯಿತು. ಅವರ ಜೊತೆಯಲ್ಲಿ ನಾಲ್ಕೈದು ಜನ ಪದಾಧಿಕಾರಿಗಳು ಕೂಡ ಬಂದಿದ್ದರು. ಅವರೆಲ್ಲರಿಗೆ ನಮ್ಮ ಜಿಲ್ಲಾ ವತಿಯಿಂದ ಅವರಿಗೆ ಸನ್ಮಾನ ಮಾಡಲಾಯಿತು. ಅವರು ಕೂಡ 16ನೇ ತಾರೀಕಿಗೆ ನಮ್ಮ ಜಯಂತಿ ನಿಮಿತ್ತವಾಗಿ ಜಿಲ್ಲಾ ಕಚೇರಿಗೆ ತಾವು ಬರ್ಬೇಕಂತ ಹೇಳಿ ಆಹ್ವಾನ ಕೊಟ್ಟರು. ನಮ್ಮ ಕಚೇರಿಯಿಂದ ನಾವು ಕೂಡ, ನಮ್ಮ ಮಹಾಪ್ರಧಾನ ಕಾರ್ಯದರ್ಶಿ ಆಗಿರುವುದರಿಂದ ನಮ್ಮ ಅಧ್ಯಕ್ಷರು ಇರಲಿಲ್ಲ. ನಮ್ಮ ಕಾರ್ಯಾಧ್ಯಕ್ಷರಾದ ಶ್ಯಾಮರಾವ್ ಸುರಾನ ಅಟ್ರವರು ಎಲ್ಲರೂ ಕೂಡಿ ಒಂದು ಏನು ವಿಚಾರ ಮಾಡಿದೆವು ಅಂದ್ರೆ, 16ನೇ ತಾರೀಕಿಗೆ ನಾವು ಇವತ್ತ ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ಹಮ್ಮಿಕೊಂಡ ಈ ನಾರಾಯಣ ಗುರು ಅವರ ಒಂದು ಜನ್ಮದಿನಕ್ಕೆ ನಾವು ಎಲ್ಲರೂ ಭಾಗವಹಿಸ್ಬೇಕಂತ ಹೇಳಿ ಎಲ್ಲರೂ ಕೂಡ ಅವರಿಗೂ ಕೂಡ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ. ಇವತ್ತು ನಾರಾಯಣ ಗುರು ಯಾರು, ಇವತ್ತು ಇವರು ಅವ್ರ ಜನ್ಮ ದಿನಾಚರಣೆ ಯಾಕೆ ಆಚರಿಸಬೇಕು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಒಂದ್ ಎರಡೇ ನಿಮಿಷದಲ್ಲಿ ನಾ ಹೇಳ್ಬೇಕಾಗ್ಯದ. ಇವರು ಕೇರಳದಲ್ಲಿ ಹುಟ್ಟಿರ್ತಕ್ಕಂಥ ನಾರಾಯಣ ಗುರು ಅವರು ಈಡಿಗ ಸಮಾಜದಲ್ಲಿ ಹುಟ್ಟಿದ್ರು. ಅವ್ರು ಹುಟ್ಟುತ್ತಲೇನೆ ಕೂಡ ಅವ್ರಿಗೆ ಮಾನಸಿಕವಾಗಿ ಪರಿಣಾಮ ಆಯ್ತು. ಆ ಮಹಿಳೆಯರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸಲಾರದೆ ಅಥವಾ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರಿಗೆ ಅನ್ಯಾಯದಿಂದ ಕೀಳಾಗಿ ನೋಡ್ತಾ ಇದ್ದರು. ಅದನ್ನು ಕಂಡು ಬಹಳಷ್ಟು ಮನುಷ್ಯನ ಮೇಲೆ ಪರಿಣಾಮ ಆಗಿ, ಇದು ಮಾನವ ಕುಲಕೋಟಿಗೆ ಮಾನವ ಜನ್ಮ ಅಂದ್ರೆ ಒಂದು, ಎಲ್ಲರೂ ಮಾನವರೇ, ಈ ರೀತಿ ಯಾಕೆ ಮಾಡ್ತೀರಿ ಅಂತ ಹೇಳಿ ಹೋರಾಟ ಮಾಡಿ ಇವತ್ತು ಕೇರಳದ ಅಷ್ಟೇ ಅಲ್ಲ, ಇವತ್ತು ದೇಶದಲ್ಲೇ ಕೂಡ ಬಹಳಷ್ಟು ಇವತ್ತ ಬದಲಾವಣೆಯನ್ನು ತಂದಿರತಕ್ಕಂಥ ಕೀರ್ತಿವಾನರು ಕೂಡ ಇವರಾಗಿದ್ದಾರೆ. ಆದ ಕಾರಣ ಇಂಥವರ ಜನ್ಮ ದಿನಾಚರಣೆ ಆಚರಿಸುವುದು ಬಹಳ ಮುಖ್ಯವಾಗಿದೆ. ಅದೇ ರೀತಿ ಈಗ ಬರ್ತಕ್ಕಂಥ ನಮ್ಮ ಜಾತ್ಯತೀತ ಜನತಾದಳದ ಯುವ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು 9ನೇ ತಾರೀಕಿಗೆ ಬಿದರ್ಕ ಇವತ್ತ ಮಳೆ ಬಂದು ಬೆಳೆ ಬಹಳಷ್ಟು ನಷ್ಟ ಆಗಿದೆ.
ಇವತ್ತು ಯಾವ ಕಾಂಗ್ರೆಸ್ ಸರ್ಕಾರದವರಾಗ್ಲಿ, ಬಿಜೆಪಿ ಅವರಾಗ್ಲಿ ಯಾರೂ ವೀಕ್ಷಣೆಗೆ ಬರಲಿಲ್ಲ. ಇವತ್ತು ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಈ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಬಹಳಷ್ಟು ಮಳೆ ಆಗಿರುವುದರಿಂದ ಬೆಳೆ ನಷ್ಟವಾಗಿದೆ, ಬಹಳಷ್ಟು ಮನೆಗಳು ಕುಸಿದು ಬಿದ್ದಿವೆ, ಇವರಿಗೆ ಈ ಸರ್ಕಾರಿ ಕೇಳ್ತಾ ಇಲ್ಲ ಅಂತಕ್ಕಂಥ ಕೂಗಿಗಾಗಿ ಇವತ್ತು ಅವರು ಬಿದರ್ದಿಂದ ಪ್ರಾರಂಭವಾಗಿ 9ನೇ ತಾರೀಕಿಗೆ ಬಿದರ್ ಬಂದು ಅಲ್ಲಿಂದ ಇವತ್ತ ಬಿದರ ವೀಕ್ಷಣೆ ಮುಗಿಸಿ 4 ಗಂಟೆಗೆ ಕಲಬುರಗಿಗೆ ಬರುವ ಮುಖಾಂತರ ಕಮಲಾಪುರದಲ್ಲಿ ಹೊಲಗಳು ಯಾವ್ಯಾವ ಲಾಸ್ ಆಗ್ಯಾವ, ಮನೆಗಳು ಎಷ್ಟೆಷ್ಟು ಬಿದ್ದಾವ, ಅವುಗಳ ಬಗ್ಗೆ ವೀಕ್ಷಣೆ ಮಾಡಿ ಅಲ್ಲಿಂದ ನೇರವಾಗಿ ಗುಲ್ಬರ್ಗ ಬಂದು ಇವತ್ತ ವಾಸ್ತವ್ಯ ಮಾಡಿ ಮರುದಿವಸ 10ನೇ ತಾರೀಕಿಗೆ 10 ಗಂಟೆಗೆ APMC ಯಾರ್ಡ್ನಲ್ಲಿ ರೈತರ ಕೂಡ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ 10 ಗಂಟೆಗೆ ಹನುಮಾನ್ ದೇವ್ರ ಗುಡಿ ಎದುರೆ, ಅಂದ್ರೆ ಇವತ್ತು APMC ಯಾರ್ಡ್ನಲ್ಲಿ ಹನುಮಾನ ಮಂದಿರದ ಎದುರುಗಡೆ ಬಹಳಷ್ಟು ಜನ ರೈತರು ತಮ್ಮ ನೋವುಗಳನ್ನು ಅವ್ರ ಎದುರ ಹಂಚ್ಕೊಳ್ತಾ ಇದ್ದಾರೆ. ಆ ಕೂಗನ್ನು ಅವ್ರು ಕೇಳಿ ಅವ್ರ ತಾತ ಆಗಿರ್ಬೋದು, ಅವ್ರ ತಂದೆ ಆಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು ಮುಟ್ಟಿಸ್ತಕ್ಕಂಥದ್ದು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಆದ ಕಾರಣ ಅವತ್ತಿನ ದಿವಸ ಬಂದು ಅವರು ಕೂಡ ಅದರಲ್ಲಿ ಕೂಡ ಎಲ್ಲಾ ರೈತರು ಭಾಗವಹಿಸಬೇಕಂತ ಎಲ್ಲರೂ ಮನವಿ ಮಾಡ್ಕೊಳ್ತಾ ನಾವು ಧನ್ಯವಾದಗಳನ್ನು ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತೇನೆ.